Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮತ್ತು ಜೊಲ್ಲೆ ಅವರು ಈ ಹಿಂದೆ ಪರಸ್ಪರ ಸ್ಪರ್ಧೆ ಮಾಡಿದಂಥವ್ರು ಈಗ ಒಟ್ಟಾಗಿದ್ದಾರೆ. ಮತ್ತು ಹೈಡ್ರಾಮಾ ನಡೆದಿದೆ ಇವತ್ತು. ಡೆಲಿಗೇಷನ್ ಫಾರ್ಮ್ ಇಟ್ಕೊಂಡಂಥ ಆರೋಪ, ಮತದಾನ ಮಾಡಲು ನಲವತ್ತು ಡೆಲಿಗೇಷನ್ ಫಾರ್ಮ್ ಕೊಡದ ಆರೋಪ, ಅಪ್ಪಾ ಸಾಹೇಬ ಕುಲಗೋಡ್ ವಿರುದ್ಧ ಗಂಭೀರ ಆರೋಪವನ್ನು ಮಾಡಲಾಯಿತು. ಜಾರಕಿಹೊಳಿ ಪೆನಲ್ನ ಅಭ್ಯರ್ಥಿ ಅಪ್ಪಾ ಸಾಹೇಬ್ ಕುಲಗೋಡೆ ಖಾಸಗಿ ಹೋಟೆಲ್ಗೆ ನುಗ್ತಾರೆ ಬಸಗೌಡ ಅಸಂಗಿ ಬೆಂಬಲಿಗರು. ರಾಯಭಾಗ ತಾಲೂಕಿನಿಂದ ಕಣಕ್ಕಿಳಿದಿದ್ದಾರೆ ಅಸಂಗಿ. ಸವದಿ ಕತ್ತಿ ಬಣದಿಂದ ಕಣಕ್ಕಿಳಿದಿದ್ದಾರೆ. ಹೋಟೆಲ್ ಮುಂಭಾಗ ಸವದಿ ಮತ್ತು ಜಾರಕಿಹೊಳಿ ಬೆಂಬಲಿಗರ ಮಧ್ಯೆ ಗಲಾಟೆ ಆಯಿತು. ಹೊಡೆದಾಡುವ ಹಂತಕ್ಕೆ ಹೋಗಿತ್ತು. ಮೈಕೈ ಎಲ್ಲ ತಳ್ಳಾಡಿ ನೂಕಾಡಿದ್ರು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಬೆಳಗಾವಿ ರಾಜಕಾರಣದ ದಿಕ್ಕು ದೆಸೆ ಭವಿಷ್ಯವನ್ನ ಬರೆಯುವಂಥ ಡಿಸಿಸಿ ಬ್ಯಾಂಕ್ ಚುನಾವಣೆ ಮತದಾನ ಬಿರುಸಿನಿಂದ ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಎಲ್ಲ ನೋಡ್ತಾ ಇದ್ರೆ ಹೈಡ್ರಾಮಾಗಳನ್ನ ಫಲಿತಾಂಶ ಎಷ್ಟಕ್ಕೆ ನಾವು ನಿರೀಕ್ಷೆ ಮಾಡಬಹುದು, ಸಾಧ್ಯತೆಗಳು ಏನು ಕಾಣಿಸ್ತಾ ಇದೆ?
ಪ್ರಭು, ಈಗಾಗಲೇ ಈಗ ಫಲಿತಾಂಶ ಪ್ರಕಟ ಆಗಿದೆ. ಏನು ಬೆಳಗಾವಿ ಏಳು ಸ್ಥಾನಗಳಿದೆ, ಏಳು ಸ್ಥಾನಗಳಲ್ಲಿ ಪ್ರಮುಖವಾಗಿ ಈಗ ಒಂದು ಕ್ಷೇತ್ರದ ಫಲಿತಾಂಶ ಪ್ರಕಟ ಆಗಿದೆ. ಅದು ಏನಂದ್ರೆ ರಾಮದುರ್ಗ ಫಲಿತಾಂಶ ಪ್ರಕಟ ಆಗಿರ್ತಕ್ಕಂಥ. ನಮ್ಮ ಜೊತೆ ಮಾತಾಡೋಕೆ ರಾಮದುರ್ಗ ಅಭ್ಯರ್ಥಿ ಗೆಲುವು ಗೆಲುವು ಸಾಧಿಸಿದ ಅಭ್ಯರ್ಥಿ ನಮ್ಮ ಜೊತೆ ಇದ್ದಾರೆ. ಏನು ಏನಾಗಿದೆ ಮಾರ್ ರಿಸಲ್ಟ್?
ಸರ್, ಇವತ್ತಿನ ದಿವಸ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಚುನಾವಣೆ. ನಾನು ಇವತ್ತಿನ ದಿವಸ ಎಲ್ಲ ಮತದಾರ ಪ್ರಭುಗಳ ಆಶೀರ್ವಾದದಿಂದ ಮತ್ತು ಇವತ್ತು ನಾನು ಚುನಾವಣೆ ಗೆದ್ದಿದ್ದೀನಿ. ಇವತ್ತು ಮುಂಬರುವ ದಿನಮಾನದೊಳಗೆ ರೈತರ ಆಶಾಕಿರಣವಾಗಿರ್ತಕ್ಕಂಥ ಜಿಲ್ಲಾ ಡಿ ಸಿ ಸಿ ಬ್ಯಾಂಕಿನ ಸಹಕಾರದೊಂದಿಗೆ ಕೆಲಸ ಮಾಡಲಿಕ್ಕೆ ನಾನು ಉತ್ಸುಕನಾಗಿದ್ದೇನೆ. ಇವತ್ತು ಗೆಲುವು ಎಲ್ಲ ಮತದಾರರಿಗೆ ನಾನು ಅರ್ಪಿಸ್ತಾ ಇದ್ದೇನೆ.
ಜಾರಕಿಹೊಳಿ ವರ್ದು ವರ್ಸಸ್ ಅದರ್ಸ್ ಅನ್ನೋ ಥರ ಇಲ್ಲಿ ಪ್ಯಾನಲ್ ಆಗಿತ್ತು. ನೀವು ಸ್ಥಳೀಯ ಮಾಜಿ ಮತ್ತು ಹಾಲಿ ಶಾಸಕರು ಒಂದಾಗಿ ಚುನಾವಣೆ ಎದುರಿಸಿದ್ರಿ. ಅಶೋಕ್ ಪಟ್ಟಣ್ ತಮ್ಮ ಕಣದಿಂದ ಹಿಂದೆ ಸರಿದಿದ್ರು.
ಸರ್, ಇವತ್ತಿನ ದಿವಸ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಪಟ್ಟಣರವರು ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಮಾದೇಪಣ್ಣ ಯಾದವ್ ಅವರ ಆಶೀರ್ವಾದದಿಂದ ನಾನು ಇವತ್ತು ಜಯಗಳಿಸಿದ್ದೀನಿ. ಮುಂಬರುವ ದಿನಮಾನದೊಳಗೆ ಅವರ ಏನು ಮಾರ್ಗದರ್ಶನ ಮಾಡ್ತಾರೆ ಆ ಮಾರ್ಗದರ್ಶನದೊಳಗೆ ನಾನು ಕೆಲಸ ಮಾಡ್ತೀನಿ.
ಸೊ ಇದು ಪ್ರಭು ರಾಮದುರ್ಗ. ಆದ್ರೆ ಮತ್ತೊಂದು ಕಡೆ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ, ಏನು ಕಿತ್ತೂರು ಮತಕ್ಷೇತ್ರ ಕೂಡ ಫಲಿತಾಂಶ ಬಂದಿರತಕ್ಕಂಥದ್ದು. ಆ ಒಂದು ಅಭ್ಯರ್ಥಿ ಅವ್ರಿಗೆ ಕೇಳೋಣ ಸರ್, ಏನು ಏನಾಯ್ತು ಸರ್ ಫಲಿತಾಂಶ?
ಇವತ್ತಿನ ಎಣಿಕೆ ಇದರಲ್ಲಿ ತರ್ಟಿ ಟೂ ಮತ ಮತದಾನ ಆಗಿದ್ದಿತ್ತು ಟೋಟಲಿಗೆ. ಅದರಲ್ಲಿ ಟ್ವೆಂಟಿ ನೈನ್ ಎಣಿಕೆ ಅಷ್ಟ ಮಾಡಿದ್ರಿಂದ ಮೂರು ಕೋಟಿನ ಮುಖಾಂತರ ಬಂದಿದ್ದು ಓಟ್ ಇದ್ದು, ಟ್ವೆಂಟಿ ನೈನ್ದಾಗ ನಮಗೆ ಹದಿನೈದು ಓಟ್ ಬಿದ್ದು, ಅವ್ರಿಗೆ ಹದಿನಾಲ್ಕು ಬಿದ್ದು. ಇನ್ನು ಬಾಕಿ ಮೂರು ಓಟ್ನಾಗ ಎರಡು ನಮ್ಮ ಅದಾವು, ಅವ್ರದ್ದು ಒಂದು ಐತಿ. ಅಧಿಕೃತ ಘೋಷಣೆ ಮಾಡಕ್ಕೆ ಬರೋದಿಲ್ಲ ಅಂತ ಪೆಂಡಿಂಗ್ ಇಟ್ಟಾರು. ಆದ್ರೆ ನಮ್ಮ ನಕ್ಕಿ ಗೆಲುವು ಆಗೈತಿ, ಗೆಲುವು ಆಗೈತಿ.
ನಿಮ್ಗೆ ಗೆಲುವು ಆಗೈತಿ, ಖುಷಿ ಆಗ್ತಾ ಇದೆ.
ಖುಷಿ. ಫಸ್ಟ್ ಟೈಮ್ ನಮಗೆ ಮ ಕಿತ್ತೂರು ತಾಲೂಕು ಫಸ್ಟ್ ಟೈಮ್ ಡಿ ಸಿ ಬ್ಯಾಂಕ್ ಇದು ಸಿಕ್ಕತಿ.
ಅಂದ್ರೆ ಕ್ರಾಸ್ ವೋಟಿಂಗ್ ಆಗಿದೆ ಅಂತ.
ಕ್ರಾಸ್ ವೋಟಿಂಗ್ ಆಗಿದೆ ಆಗಿದೆ.
ಕ್ರಾಸ್ ವೋಟಿಂಗ್ ಆಗಿದೆ. ಇನಾಮದಾರ್ ಫ್ಯಾಮಿಲಿ ಜೊತೆ ಇದ್ದಂತ ಅಭ್ಯರ್ಥಿ ನಿಮ್ಮ ಪರವಾಗಿ ವೋಟ್ ಹಾಕಿದ್ದಾರೆ.
ಇನಾಮದಾರ್ ಫ್ಯಾಮಿಲಿ ಜೊತೆ ಇದ್ದಂತ ಮತ್ತೆ ಅಲ್ಲಿ ಹೇಳೋಲ್ಲ, ನಮಗೆ ಬೇಕಾದಂತಾರ ಹಾಕ್ಯಾರ, ನಮಗೆ ಬೇಕಾದ ನಮ್ಮ ಅಭಿಮಾನಿ ಅಂತ ಹೇಳ್ತೇವೆ ನಾವು, ನಮಗೆ ಬೇಕಾದಂತ ಹಾಕ್ಯಾರು.
ನಿಮ್ಮ ಬೇಕಾದಂತ ಆಗಿದ್ದಾರೆ. ಓಕೆ
ಇದಾಗ ಫಸ್ಟ್ ಟೈಮ್ ನಾವು ಇನಾಮದಾರರ ವಿರುದ್ಧ ನೇರ ನೇರ ಎಲೆಕ್ಷನ್ ನಿಂತಿದ್ದು ಫಸ್ಟ್ ಟೈಮ. ಈ ಈ ಎಲೆಕ್ಷನ್ದಾಗ ನಾವು ಒಂದ ಊರಲ್ಲಿ ಇಬ್ಬರು ಅಭ್ಯರ್ಥಿಗಳಿದ್ದೆವು. ಅದಕ್ಕೆ ಹಿಂಗಾಗಿ ಭಾಳ ಪ್ರಬಲ ಪೈಪೋಟಿ ಹೊಂಟಿತ್ತದ.
ಓಕೆ ಸೊ ಇದು ಏನಂದ್ರೆ ಪ್ರಭು, ಪ್ರಮುಖವಾಗಿ ಈಗ ಒಂದೊಂದೇ ಕ್ಷೇತ್ರದ ಮತ ಎಣಿಕೆ ಈಗ ಮುಗಿಸ್ತಾ ಇದೆ.
ನಮ್ಮ ಬೆಂಬಲ ಯಾವಾಗಿದ್ರು.
ಈಗ ಈಗಾಗಲೇ ರಾಮದುರ್ಗ ಫಲಿತಾಂಶ ಬಂದಿರತಕ್ಕಂಥದ್ದು. ರಾಮದುರ್ಗದಲ್ಲಿ ಜಾರಕಿಹೊಳಿ ಪೆನಲ್ಗೆ ಹಿನ್ನಡೆ ಆಗಿದೆ. ಜೊತೆಗೆ ಕಿತ್ತೂರಿನಲ್ಲಿ ಕೂಡ ಈಗ ಒಂದು ಫಲಿತಾಂಶ ಬಂದಿದೆ. ಕಿತ್ತೂರಿನಲ್ಲಿ ಕೂಡ ಈಗ ಬಾಬಾ ಸಾಹೇಬ್ ಪಾಟೀಲ್, ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸೋದರದಂಥ ನಾನಾ ಸಾಹೇಬ್ ಪಾಟೀಲ್ ಇಲ್ಲಿ ಗೆಲುವಾಗಿದ್ದಾರೆ. ಏನು ಬಾಲಚಂದ್ರ ಜಾರಕಿಹೊಳಿ ಬಣದಲ್ಲಿ ಗುರುತಿಸಿಕೊಂಡಂಥ ವಿಕ್ರಮ್ ಇನಾಮದಾರ್ ಪರವಾಗಿದ್ದಂಥ ಒಂದು ಮತ ಏನಿದೆ ಕ್ರಾಸ್ ವೋಟಿಂಗ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಟ್ಟು ಏನು ಇಪ್ಪತ್ತೊಂಬತ್ತು ಮತಗಳ ಈಗ ಕೌಂಟಿಂಗ್ ಆಗಿದೆ. ಅದರಲ್ಲಿ ಹದಿನೈದು ಮತಗಳು ಈಗ ಏನು ನಾನಾ ಸಾಹೇಬ್ ಪರವಾಗಿ ಬಿದ್ದಿರ್ತಕ್ಕಂಥದ್ದು, ಹದಿನಾಲ್ಕು ಮತ ಏನು ಇನಾಮದಾರ್ ಪರವಾಗಿ ಬಿದ್ದಿದ್ದಾವೆ. ಜೊತೆಗೆ ಇನ್ನು ಮೂರು ಮತಗಳು ಕೋರ್ಟ್ ಆದೇಶದ ಮೇರೆಗೆ ಅದು ಆ ಒಂದು ಮತವನ್ನು ಎಣಿಕೆ ಮಾಡಲಾಗುತ್ತೆ. ಅದರಲ್ಲಿ ಎರಡು ಮತಗಳು ನಮ್ಮವೇ ಇದ್ದಾವೆ. ಹಾಗಾಗಿ ಈಗ ಅಧಿಕೃತ ಘೋಷಣೆ ಆಗದಿದ್ರು ಕೂಡ ಗೆಲುವು ನಂದೇ ಅನ್ನುವಂಥ ಒಂದು ಸಂಭ್ರಮದಲ್ಲಿ ಕಿತ್ತೂರು ಅಭ್ಯರ್ಥಿ ಇದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಿಪ್ಪಾಣಿಯಲ್ಲಿ ಕೂಡ ಒಂದು ಈಗ ಮತ ಎಣಿಕೆ ನಡೀತಾ ಇದೆ. ನಿಪ್ಪಾಣಿಯಲ್ಲಿ ಜೊಲ್ಲೆ ಈಗ ಮುನ್ನಡೆ ಸಾಧಿಸ್ತಾ ಇದ್ದಾರೆ. ಉತ್ತಮ್ ಪಾಟೀಲ್ಗೆ ಅಲ್ಲಿ ಹಿನ್ನಡೆ ಆಗಿರ್ತಕ್ಕಂಥ ಕಂಡು ಬರ್ತಾ ಇದೆ. ಅದ್ರ ಜೊತೆಗೆ ಈಗ ಲಕ್ಷ್ಮಣ್ ಸವದಿ ಬೆಂಬಲಿಗರು ಈಗಾಗಲೇ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಹೊರಗಡೆ. ಇನ್ನೂ ಕೂಡ ಮತ ಎಣಿಕೆ ನಡೀತಾ ಇದೆ. ಯಾಕಂದ್ರೆ ನೂರ ಇಪ್ಪತ್ತೈದು ಮತಗಳಿದಾವೆ ಅಲ್ಲಿ. ಜೊತೆಗೆ ಏನು ಪ್ರಮುಖವಾಗಿ ಏನು ರಾಯಬಾಗ್ ನೂರ ಐದು ಎರಡುನೂರ ಐದು ಮತಗಳಿದಾವೆ, ಅಲ್ಲಿ ಕೂಡ ಮತ ಎಣಿಕೆ ನಡೀತಿರ್ತಕ್ಕಂಥದ್ದು. ಬೈಲ್ಹೊಂಗಲ್ನಲ್ಲಿ ಕೂಡ ಇಲ್ಲಿ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿ ಆಗಿರ್ತಕ್ಕಂಥ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರಿಗೆ ಗೆಲುವಾಗಿರ್ತಕ್ಕಂಥದ್ದು. ಇಲ್ಲಿ ವಿ ಐ ಪಾಟೀಲ್ ಅಂದ್ರೆ ವಿಶ್ವನಾಥ್ ಪಾಟೀಲ್ಗೆ ಇಲ್ಲಿ ಸೋಲಾಗಿದೆ. ಇಲ್ಲಿ ಏನಂದ್ರೆ ಬಾಲಚಂದ್ರ ಜಾರಕಿಹೊಳಿ ಪೆನಲ್ಗೆ ಇಲ್ಲಿ ಮುನ್ನಡೆ ಆಗಿರ್ತಕ್ಕಂಥ ಕಿತ್ತೂರಿನಲ್ಲಿ ಮತ್ತು.